ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಇಂದಿನ ಯಾಂತ್ರೀಕೃತ ಹಾಗೂ ತಂತ್ರಜ್ಞಾನ ಜೀವನದಲ್ಲಿ ಭಾವನೆಗಳು ಹಾಗೂ ಸಂಬಂಧಗಳು ಮರೆಯಾಗುತ್ತಿರುವುದು ಬೇಸರದ ಸಂಗತಿಯಾಗಿದೆ. ಇದು ಯಾವ ಮಟ್ಟಿಗೆ ಹೋಗಿದೆ ಎಂದರೆ, ಜನ್ಮ ನೀಡಿದ ತಂದೆ ತಾಯಿಯರನ್ನ ಅನಾಥರನ್ನಾಗಿ ಮಾಡುತ್ತಿರುವ ಪರಿಪಾಠ ಹೆಚ್ಚಾಗಿದೆ. ಇಂತಹ ಅಮಾನವೀಯ ಕೃತ್ಯಗಳಿಗೆ ಬ್ರೇಕ್ ಹಾಕಲು ವೈದ್ಯಕೀಯ ಶಿಕ್ಷಣ ಇಲಾಖೆ ಮುಂದಾಗಿದೆ ಎಂದು ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ತಿಳಿಸಿದರು. ಕಲಬುರಗಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕರ್ನಾಟಕದಲ್ಲಿ ಇತ್ತೀಚೆಗೆ ವೃದ್ಧ ಪೋಷಕರನ್ನು ಸರ್ಕಾರಿ ವೈದ್ಯಕೀಯ ಕಾಲೇಜು ಆಸ್ಪತ್ರೆಯಲ್ಲಿ ಬಿಟ್ಟು ಹೋಗುತ್ತಿರುವ ಉದಾಹರಣೆಗಳು ಹೆಚ್ಚಾಗಿವೆ. ಅದು ಆಸ್ತಿಯನ್ನು ತಮ್ಮ ಹೆಸರಿಗೆ ಬರೆಸಿಕೊಂಡು ಪೋಷಕರನ್ನು ಚಿಕಿತ್ಸೆ ನೆಪದಲ್ಲಿ ಆಸ್ಪತ್ರೆಗೆ ಬಿಟ್ಟು ಮಕ್ಕಳು ನಾಪತ್ತೆಯಾಗುತ್ತಿದ್ದಾರೆ. ಬೆಳಗಾವಿ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಒಂದರಲ್ಲಿ 150ಕ್ಕೂ ಹೆಚ್ಚು ಹಿರಿಯ ನಾಗರಿಕರನ್ನು ಮಕ್ಕಳು ತೊರೆದ ಪ್ರಕರಣಗಳು ವರದಿಯಾಗಿವೆ. ರಾಜ್ಯಾದ್ಯಂತ ಇತರೆ ವೈದ್ಯಕೀಯ ಸಂಸ್ಥೆಗಳಲ್ಲಿ ಇಂತಹ 100ಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿವೆ. ವಿಲ್ಗಳು ಮತ್ತು ಆಸ್ತಿ ವರ್ಗಾವಣೆಗಳನ್ನು ರದ್ದುಗೊಳಿಸುವಂತೆ ಕ್ರಮ ಕೈಗೊಳ್ಳಲು ಸೂಚಿಸಲಾಗಿದೆ ಎಂದು ತಿಳಿಸಿದರು.
ಇದೊಂದು ಭಾಳ ದುರ್ದೈವದ ಸಂಗತಿ. ಏನಂತಂದರೆ, ಭಾಳಷ್ಟು ನಮ್ಮ ಆಸ್ಪತ್ರೆಗಳಲ್ಲಿ ಈಗ ಪಾಪ ವೃದ್ಧರಿಗೆ ಅಡ್ಮಿಟ್ ಮಾಡಿ, ಏನೋ ಕಾಯಿಲೆ ಬಂದಾಗ ಅಡ್ಮಿಟ್ ಮಾಡಿದ ಮೇಲೆ ಅವರು ಗುಣಮುಖರಾದ ಮೇಲೂ ಕೂಡ ವಾಪಸ್ ಕರ್ಕೊಂಡು ಹೋಗ್ತಾ ಇಲ್ಲ ಅವ್ರಿಗೆ. ಅಂದರೆ ಅವರಿಗೆ ತಂದೆ ತಾಯಿಗೆ ಅಬೆಂಡನ್ ಮಾಡ್ತಕ್ಕಂಥ ಪ್ರಕರಣಗಳು ನಮಗೆ ನಾನು ರಿವ್ಯೂ ಮಾಡುವಾಗ, ಯಾಕಂದರೆ ನಾನು ಈ ಸೆಷನ್ ಟೈಮಲ್ಲೂ ಕೂಡ ಲಂಚ್ ಟೈಮಲ್ಲಿ ನಾವೆಲ್ಲ ಒಂದು ಇನ್ಸ್ಟಿಟ್ಯೂಟು ನಾವು ಟೈಮು ಆಪ್ಟಿಮಲಿ ಯುಟಿಲೈಸ್ ಮಾಡೋದಕ್ಕೆ ಎಲ್ಲ ನಾನು ಸೆಷನ್ ನಡೆದಾಗ ನಾನು ಒಂದು 2 ಅವರ್ಸ್ ರಿವ್ಯೂ ಮಾಡ್ತೀನಿ. ಎಲ್ಲ ಇನ್ಸ್ಟಿಟ್ಯೂಟ್ಸನ್ನು ನಾನು ರಿವ್ಯೂ ಮಾಡಿದ್ದೆ. ಆ ರಿವ್ಯೂ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಬೆಳಗಾಂ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಸಲ್ಲಿ ರಿವ್ಯೂ ಮಾಡುವಾಗ 150, ನಂಬರ್ is big, 150 ಜನ ಇವತ್ತು ವೃದ್ಧರಿಗೆ ಅವರು ತಂದೆ ತಾಯಿಗೆ ಅವರು ಬಿಟ್ಟು ಹೋಗಿದ್ದಾರೆ, ವಾಪಸ್ ಕರ್ಕೊಂಡು ಹೋಗ್ತಾ ಇಲ್ಲ ಅಂಥೇಳಿ ನಮ್ಮ ಗಮನಕ್ಕೆ ಬಂದಾಗ ನಾನು ಅವ್ರಿಗೆ ಡೈರೆಕ್ಷನನ್ನು ಕೊಟ್ಟಿದ್ದೆ. ಯಾಕಂದರೆ ಈಗ Welfare of Parents and Senior Citizen Act 2007, ಇದು ಸೆಂಟ್ರಲ್ ಆ್ಯಕ್ಟ್ ಇದೆ. ಇದರಲ್ಲಿ ಪ್ರೊವಿಷನ್ ಇದೆ. ಏನಂತಂದರೆ, ಇದು ಒಂದು ಅಸಿಸ್ಟೆಂಟ್ ಕಮಿಷನರಿಗೆ, ಇದಕ್ಕೆ ಅಸಿಸ್ಟೆಂಟ್ ಕಮಿಷನರು ಚೇರ್ಮನ್ಶಿಪ್ಪಲ್ಲಿ ಒಂದು ಟ್ರಿಬ್ಯುನಲ್ ಇದೆ. ಅದಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಏನಂದರೆ, ಅಂಥ ಕೇಸಸ್ ಅವ್ರ ಹತ್ರ ಬಂದರೆ ಅವರು ಅವರಿಗೆ ಮಂತ್ಲಿ ಮೇಂಟೆನೆನ್ಸು ಅವಾರ್ಡ್ ಮಾಡ್ಬೋದು. ಇಲ್ಲ ಅಂದರೆ ಅವ್ರಿಗೇನು ಡೀಡ್ ಅವ್ರದ್ದೇನು ಪ್ರಾಪರ್ಟಿ ಅಥವಾ ಅವ್ರ ವಿಲ್ ಏನಿದೆಯಲ್ಲ ಅದು ವಾಪಸ್ ಪಡಿಬೋದು. Provision is there in the act. So ಅದನ್ನು ನೀವು ರಿವೋಕ್ ಮಾಡಿ, ನೀವು ಎಲ್ಲ ನಾನು ಡೈರೆಕ್ಟರ್ಸಿಗೆ ಒಂದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ, ಇಂಥ ಎಷ್ಟು ಪ್ರಕರಣ ನಿಮ್ಮಲ್ಲಿದೆ ಅದ್ರ ಮಾಹಿತಿ ಕೊಡಿ. ಆಮೇಲೆ ಇವೆಲ್ಲ ಪ್ರಕರಣದಲ್ಲೂ ಕೂಡ ನೀವು ಆ್ಯಸ್ your self ನೀವೇ ಹೋಗಿ ಅಸಿಸ್ಟೆಂಟ್ ಕಮಿಷನರ್ಗೆ ಒಂದು ಕಂಪ್ಲೇಂಟ್ ಮಾಡಿ ಆ ಸೀನಿಯರ್ ಸಿಟಿಸನ್ ರೈಟನ್ನು ಪ್ರೊಟೆಕ್ಟ್ ಮಾಡ್ತಕ್ಕಂಥ ಕೆಲಸ ಮಾಡಬೇಕು ಅಂತಕ್ಕಂಥ ಡೈರೆಕ್ಷನ್ನ ಕೊಟ್ಟಿದ್ದೀನಿ. ಆಮೇಲೆ ನಾವು ಮಾಹಿತಿನೂ ತೊಗೊಂಡಿದ್ದೀವಿ. ನಮ್ಮ ರಾಜ್ಯದಲ್ಲಿ ಸುಮಾರು 3010 ಕೇಸಸ್ ಆಲ್ರೆಡಿ ಈ ಆ್ಯಕ್ಟಿನ ಅಡಿಯಲ್ಲಿ ಅಸಿಸ್ಟೆಂಟ್ ಕಮಿಷನರ್ಸ್ ಎದುರು ಇವತ್ತು ಇಲ್ಲಿವರೆಗೆ ಅದು ದಾಖಲಾಗಿತ್ತು 3010 ಕೇಸ್. ಅದರಲ್ಲಿ ಸುಮಾರು 2000 ಕೇಸಸ್ಸು ಇತ್ಯರ್ಥ ಆಗಿವೆ. ಅಂದರೆ ಅವಾರ್ಡನ ಆಗಿದೆ ಅಥವಾ ಅವರು ರಿವರ್ಟ್ ಆಗಿದೆ ಅಥವಾ ಏನೋ ಒಂದು ಕಾಂಪ್ರಮೈಸ್ ಆಗಿದೆ, ಅವರು ಎಲ್ಲ ಸ್ಯಾಟಿಸ್ಫೈಡ್ ಇದ್ದಾರೆ 2000. ಇನ್ನೂ 1000 ಕೇಸು ಬೇರೆ ಬೇರೆ ಹಂತದಲ್ಲಿದೆ, ಅಂದರೆ ಟ್ರಿಬ್ಯುನಲ್ ಎದುರುಗಡೆ ಇದೆ, ಇದು ತೀರ್ಮಾನ ಆಗಬೇಕಾಗಿದೆ. ಅದನ್ನು ಕೂಡ ಸ್ಪೀಡಪ್ ಮಾಡೋದಕ್ಕೆ ಇವತ್ತು ರೆವಿನ್ಯೂ ಡಿಪಾರ್ಟ್ಮೆಂಟಿಗೂ ಕೂಡ ನಾವು ಚರ್ಚೆ ಮಾಡ್ತೀವಿ.
ಹಾಸ್ಪಿಟಲ್ದಾಗ ಉಳಿದೋ ನಂಬರ್ ಎಲ್ಲ ಸಿಕ್ಕಿದೆ ಸರ್. ಬೆಳಗಾವಿ 150 ಅಂತ ಹೇಳಿದ್ರೆ ಬೇರೆ ಬೇರೆ ಕಡೆ.
ಬೇರೆ ಬೇರೆದಲ್ಲಿ ನಾನು ಮಾಹಿತಿ ಥರ ಕೇಳಿದ್ದೀನಿ, ಬಟ್ ಎಲ್ಲ ಇನ್ಸ್ಟ್ರಕ್ಷನ್ ಒಂದು ಸರ್ಕ್ಯುಲರೇ ಕೊಟ್ಟಿದ್ದೀವಿ, ಈ ರೀತಿ ಎಲ್ಲೆಲ್ಲಿದೆ ನಿಮ್ಮದು, ಅದಕ್ಕೆ ಈ ಕ್ರಮ ತಗೋಬೇಕು ಅಂತ ಒಂದು ಸರ್ಕ್ಯುಲರ್ ಇಶ್ಯೂ ಮಾಡಿದ್ದೀವಿ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ. ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.